Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ Arasi Mane YouTube ಚಾನಲ್ಗೆ ಸ್ವಾಗತ. ಇವತ್ತು ಸ್ವಲ್ಪ 5:30ಗೆ ಎದ್ದೆ. ಇನ್ನೂ ಅಷ್ಟು ಬೆಳಕಾಗಿಲ್ಲ, 5:30 6 ಗಂಟೆ ಆದ್ರೂ ಬೆಳಕಾಗೋದಿಲ್ಲ. ಇವಾಗ ಸ್ವಲ್ಪ ಪಾತ್ರೆ ತೊಳೆದಿರಲಿಲ್ಲ, ಹಾಗಾಗಿ ಬೇಗನೆ ಎದ್ದು ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಗುರುವಾರ ಬೇರೆ ವಾರ ಮಾಡಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಬೇಗ ಎದ್ದೆ. ನಾನು ಪುಳಿಯೋಗರೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಬಟ್ ಸ್ವಲ್ಪ ಮಳೆ ವೆದರ್ ಇರೋದ್ರಿಂದ ಅನ್ನ ಹಾರಿದ ಮೇಲೆ ಕಲಿಸ್ಬೇಕು, ಬೆಳಗ್ಗೆ ಹೊತ್ತು ಸ್ವಲ್ಪ ತಣ್ಣಗಿರೋದನ್ನ ತಿನ್ನೋಕ್ಕೆ ಬೇಜಾರು ಅಂತೇಳಿ ಬೇರೆ ಏನಾದರೂ ಮಾಡೋಣ ಅಂತೇಳಿ ಸ್ವಲ್ಪ ಟೈಮ್ ಇದೆ ಇನ್ನೂ, ಹಾಗಾಗಿ ಕಸ ಗುಡಿಸ್ಕೊಟ್ಬಿಟ್ರೆ ಶ್ರಾವಣ್ಯ ಮನೆ ಒರೆಸ್ಕೊಡ್ತಾಳೆ. ಹಾಗೆ ಬಾಗ್ಲೂ ಅಷ್ಟೇ, ಅವಳು ಕಸ ಗುಡಿಸ್ಕೊಟ್ಟಿರ್ತಾಳೆ, ನಾನು ಹೋಗಿ ಬಾಗ್ಲನ್ನ ಒರೆಸ್ಬಿಟ್ಟು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಎಲ್ಲ ಮಾಡಿಬಿಟ್ಟು ಬಂದ್ಬಿಡ್ತೀನಿ ಒಟ್ಟಿಗೆನೆ. ಈ ಕೆಲಸ ಮುಗಿದ್ರೆ ಆಲ್ಮೋಸ್ಟ್ ಮನೇಲಿ ಎಲ್ಲ ಕೆಲಸನೂ ಮುಗ್ದಂಗೆ. ಅಡುಗೆ ಒಂದಾಗಿಲ್ಲ ಅಂದ್ರೂ ಅಡುಗೆ ಮನೇಲಿ ಒಂದು ಅಷ್ಟು ಆಗ್ತಾ ಇರುತ್ತೆ ಅಷ್ಟೇ. ಈ ಹಾಲೆಲ್ಲ ನೀಟಾಗಿದ್ದರೆ ಆಲ್ಮೋಸ್ಟ್ ಮನೆಯೇ ನೀಟಾಗಿದ್ದಂಗೆ. ಹಾಗಾಗಿ ಶ್ರಾವಣಿಗೆ ಒರೆಸ್ಬೇಕಾದ್ರೆ ಚೇರೆಲ್ಲ ಆ ಕಡೆ ಈ ಕಡೆ ತಳ್ಳೋದು ಅದೆಲ್ಲ ಹಿಂಸೆ ಆಗುತ್ತೆ ಅಂತೇಳಿ ನಾನು ಈ ಥರ ಸೋಫಾ ಮೇಲೆ ಇಟ್ಬಿಡ್ತೀನಿ, ಅವಳಿಗೇನು ಸಿಗಬಾರ್ದು ಅಷ್ಟೇ. ಹಾಗಾಗಿ ಈಗ ಕಸ ಒಂದು ಗುಡಿಸ್ಕೊಟ್ಬಿಡ್ತೀನಿ, ಹಾಗಾಗಿ ಒರೆಸ್ತಾಳೆ. ಇಷ್ಟು ಚಿಕ್ಕವಳ ಕೈಲಿ ಒರೆಸ್ತೀರಾ ಅಂತಲೂ ಕೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಮೂಡು ಆ್ಯಕ್ಟಿವೇಟ್ ಆಗೋಕ್ಕೂ ಕೂಡ ಆಗುತ್ತೆ, ಮತ್ತು ಏನೋ ಒಂಥರ ಎಕ್ಸಸೈಸ್ ಮಾಡ್ದಂಗೂ ಆಗುತ್ತೆ. ನಾವು ನಮ್ಮ ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಆಡು ಕುರಿ ದನ ಎಲ್ಲ ಈಚು ಕಟ್ಟಾಕೋದು, ಕಸ ಗುಡಿಸೋದು ಅದೆಲ್ಲ ಮಾಡಿ ಆಮೇಲೆ ಸ್ಕೂಲ್ಗಲ್ವ ಹೋಗ್ತಿದ್ದು. ಇವಳಿಗೆ ಇದೊಂದೇ ಕೆಲಸ ಇವಾಗ, ಬಾಗಿಲು ಕಸ ಗುಡಿಸ್ಕೊಡೋದು ಮತ್ತು ಮನೆ ಒರೆಸೋದು, ಆಮೇಲೆ ಅವಳು ರೆಡಿ ಆಗಕ್ಕೆ ಹೋಗೋದು. ಹಾಗಾಗಿ ಅವಳು ಕಸ ಒರೆಸುವಷ್ಟರಲ್ಲಿ ನಾನೊಂದಿಲ್ಲಿ ರೆಸಿಪಿನ ಟ್ರೈ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪುಳಿಯೋಗರೆ, ಚಿತ್ರಾನ್ನ, ಉಪ್ಪಿಟ್ಟು ಈ ಥರ ಮಾಡೋದ್ಕಿಂತ ಈ ಥರದೊಂದು ಮಾಡಿದ್ರೆ ರೆಸಿಪಿ ಕೂಡ ಚೆನ್ನಾಗಿರುತ್ತೆ, ಮತ್ತು ಮೈಲ್ಡಾಗೂ ಕೂಡ ಇರುತ್ತೆ, ಬೇಗನೂ ಆಗುತ್ತೆ, ಮತ್ತು ಜಾಸ್ತಿ ಇಂಗ್ರೀಡಿಯೆಂಟ್ಸು ಕೂಡ ಬೇಕಾಗಲ್ಲ ಇದಕ್ಕೆ. ಸಿಂಪಲ್ಲಾಗೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಚಳಿ ಟೈಮ್ಗೆ ಬಿಸಿ ಬಿಸಿಯಾಗಿ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಒಂದೆರಡು ಈರುಳ್ಳಿನ ಕೂಡ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಖಾಲಿ ಆಗಿಬಿಟ್ಟಿದೆ, ಇಲ್ಲ ಕರ್ಬೇವಿನ ಸೊಪ್ಪಿದೆ, ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ, ಬಟ್ ಈಗ ಹೋಗಲ್ಲ ನಾನು ತರೋದಕ್ಕೆ, ತುಂಬ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಂತೇಳಿ. ಹುಣಸೆ ಹಣ್ಣನ್ನ ತೊಳೆದ್ಬಿಟ್ಟು ನಾನು ಬಿಸಿನೀರಲ್ಲಿ ನೆನೆಸ್ಕೊತಾ ಇದ್ದೀನಿ, ಯಾಕಂದರೆ ಹುಳಿ ಚೆನ್ನಾಗಿ ಬಿಡುತ್ತೆ ಬಿಸಿನೀರು ಹಾಕೋದ್ರಿಂದ. ಹಾಗಾಗಿ ಈಗ ಈರುಳ್ಳಿನೂ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ನಾನು 2 ಈರುಳ್ಳಿನ ಸಣ್ಣಕ್ಕೆ ಉದ್ದುದ್ದಕ್ಕೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ ನಾನಿಲ್ಲಿ ಎಕ್ಸ್ಟ್ರಾ ಯಾವುದೇ ಮಸಾಲೆನ ಯೂಸ್ ಮಾಡಲ್ಲ. ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟನ್ನು ಯೂಸ್ ಮಾಡ್ಕೊಳ್ಳಿ. ನಾನು ಬುಲೆಟ್ ಮೆಣಸಿನ್ಕಾಯಿ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. ಇವಾಗ ಅಕ್ಕಿ ಹುರ್ಕೊಂಡಿದ್ನಲ್ಲ, ಅದನ್ನು ಒಂದು ಬೌಲ್ಗೆ ಹಾಕಿ ತೊಳೆಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಜೀರಿಗೆ ಮತ್ತು ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆನ ಹಾಕಿ ಹುರ್ಕೊತಿದ್ದೀನಿ. ಸ್ವಲ್ಪ ಹುರಿದ್ರೆ ಸಾಕು, ಯಾಕಂದರೆ ನಾವು ಕುಕ್ಕರಲ್ಲಿ ಕೂಗ್ಸೋದ್ರಿಂದ ಮೆತ್ತಗಾಗಿ ಆಗುತ್ತೆ ಇದು. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಕೂಗಿಸ್ಕೊಂಡ್ರೆ ಸಾಕು. ಇಲ್ಲಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಕರ್ಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಫ್ರೈ ಆದರೆ ಚೆನ್ನಾಗಿ ಖಾರ ಬಿಡುತ್ತೆ ಅಂತೇಳಿ ನಾನು ಸ್ವಲ್ಪ ಎಣ್ಣೆಲಿ ಜಾಸ್ತಿನೇ ಫ್ರೈ ಮಾಡ್ತಾಯಿದ್ದೀನಿ. ಇದಾದಮೇಲೆ ಸ್ವಲ್ಪ ಈರುಳ್ಳಿನ ಉದ್ದುದ್ದಕ್ಕೆ ಸಣ್ಣ ಕಚ್ಕೊಂಡ್ರೆ ಸಾಕು. ಇದಕ್ಕೇನು ಟೊಮೊಟೊ ಬೇಡ, ಏನು ಬೇಡ. ಇವಾಗ ಇದನ್ನು ಕೂಡ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಹುಣಸೆ ಹುಳಿ ಚಿತ್ರಾನ್ನ ನೀವು ಯಾವ ಥರ ಮಾಡ್ತೀರಾ ಅದನ್ನ ಒಟ್ಟಿಗೆ ಮಾಡಿದ್ರೆ ಈ ಥರ ಇರುತ್ತೆ. ಹುಣಸೆ ಹುಳಿ ಚಿತ್ರಾನ್ನ ಮಾಡಿದ್ರು ಅನ್ನ ಮಾಡಿ ಚಿತ್ರಾನ್ನ ಗೊಜ್ಜು ಮಾಡಿ ಮಾಡೋದ್ರಿಂದ ಆರೋಗ್ಬಿಡುತ್ತೆ ತಿನ್ನುವಷ್ಟರಲ್ಲಿ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಅಕ್ಕಿನ ಹುರಿದಿರೋದ್ರಿಂದ ಉಡುಡುಗೂ ಕೂಡ ಆಗುತ್ತೆ, ಅಷ್ಟು ಮುದ್ದೆ ಮುದ್ದೆ ಥರನೂ ಆಗೋದಿಲ್ಲ. ಈಗ ನಾನಿಲ್ಲಿ ಹುಣಸೆಹಣ್ಣ ತೊಗೊಂಡಿದ್ನಲ್ಲ, ಅದನ್ನು ನೀಟಾಗಿ ಕಿವುಚ್ಬಿಟ್ಟು ನೀರನ್ನ ಕೂಡ ಬಿಟ್ಕೊಂಡು ಸ್ವಲ್ಪ ಕುದಿಸ್ಕೊತಾ ಇದ್ದೀನಿ ಹುಣಸೆ ಹುಳಿನೂ ಅಷ್ಟೇ. ಆಮೇಲೆ ನೀವು ಎಷ್ಟು ಅಕ್ಕಿ ತೊಗೊಂಡಿರ್ತೀರೋ ಅದಕ್ಕೆ ಅಷ್ಟು ನೀರನ್ನು ಕೂಡ ಹಾಕೋಬೇಕು. ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋಬೇಕು. ಒಂದು ಸ್ವಲ್ಪ ಎಕ್ಸ್ಟ್ರಾನೇ ನೀರು ಹಾಕಿದ್ರೂ ಬೆಟರ್ ಅಂತಲೇ ಹೇಳ್ಬೋದು, ಯಾಕಂದರೆ ಅಕ್ಕಿ ಹುರಿದಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ತಗೊಳುತ್ತೆ. ಇವಾಗ ಲಾಸ್ಟಿಗೆ ನಾನು ಸ್ವಲ್ಪ ಕಾಯಿ ತುರಿನ ಹಾಕ್ಕೊತೀನಿ. ಅಷ್ಟರಲ್ಲಿ ಸ್ವಲ್ಪ ಚಳಿಯಾಗಿರೋದ್ರಿಂದ ನಾನು ಬಿಸಿನೀರನ್ನು ಕೂಡ ಕಾಯಿಸ್ಕೊತಾ ಇದ್ದೀನಿ. ನಾನು ಬೆಳಗ್ಗೆ ಹೊತ್ತು ಬಿಸಿನೀರು ಕುಡಿಯೋಕೆ ಅಷ್ಟು ಇಷ್ಟಪಡಲ್ಲ, ತಣ್ಣೀರೇ ಕುಡಿತೀನಿ ನಾನು. ಹಾಗಾಗಿ ಇವತ್ತು ಚಳಿ ಇರೋದ್ರಿಂದ ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಸ್ವಲ್ಪ ಕಾಯಿ ತುರಿ ಎಲ್ಲ ಉಪ್ಪು ಎಲ್ಲ ಕರೆಕ್ಟಾಗಿ ಆದಮೇಲೆ ಒಂದೇ ಒಂದು ವಿಸಲ್ನ ಕೂಗಿಸ್ಕೊಂಡ್ರೆ ಸಾಕು, ಒಂದು ಅಥವಾ ಎರಡು. ಅಷ್ಟರಲ್ಲಿ ನಿನ್ನೆನೂ ಸ್ವಲ್ಪ ಮೋಡ ಇದ್ದಿದ್ರಿಂದ ಬಿಸಿನೀರಿಲ್ಲ. ಶ್ರಾವಣಿಗೆ ತಲೆಗೆ ಸ್ನಾನ ಮಾಡ್ಸೋಣ ಅಂದ್ಕೊಂಡೆ, ಬಟ್ ಹೀಟ್ರ್ ಹಾಕಿ ತಲೆಗೆಲ್ಲ ಸ್ನಾನ ಮಾಡಿಸುವಷ್ಟು ಟೈಮ್ ಇರಲ್ಲ ಅಂತೇಳಿ ಹೀಟ್ರನ್ನ ಹಾಕೊತಾ ಇದ್ದೀನಿ. ಇವಾಗ ಹೀಟ್ರ್ ಹಾಕುವಷ್ಟರಲ್ಲಿ ಅನ್ನ ಕೂಡ ಆಗಿದೆ. ಅದನ್ನು ಒಂದ್ಸಲ ತೆಗ್ದು ನೋಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು. ಅವಳಿಗೆ ಈ ಥರ ಸ್ವಲ್ಪ ಖಾರ ಇಲ್ಲದೆ ಇರೋದಂದರೆ ಅವಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಕೂಡ ರಾತ್ರಿ ಸ್ವಲ್ಪ ಗೋಬಿ ತಿಂದಿದ್ರಿಂದ ಊಟ ಏನು ಮಾಡಿರಲಿಲ್ಲ, ಹಾಗಾಗಿ ಊಟನೂ ಕೂಡ ಮಾಡಿಕೊಂಡೆ. ತಿಂಡಿನ ಶ್ರಾವಣಿನ ಜೊತೆನೇ ಕೂತ್ಕೊಂಡು ತಿಂಡಿ ತಿನ್ಕೊಂಡೆ. ನಾನು ಈ ಥರ ರೈಸ್ ಐಟಮ್ ಆದರೆ ಶ್ರಾವಣಿನ ಜೊತೆನೇ ಕೂತ್ಕೊಂಡು ತಿಂತೀನಿ. ದೋಸೆ, ಚಪಾತಿ ಈ ಥರದ್ದಾದರೆ ಅವಳನ್ನ ಬಿಟ್ಟು ಬಂದು ಆಮೇಲೆ ಹಾಕ್ಕೊಂಡು ತಿಂತೀನಿ ನಾನು. ಅವಳನ್ನ ಸ್ಕೂಲಿಗೆ ಇನ್ನೂ ತಲೆಯೆಲ್ಲ ಬಾಚಿಲ್ವಲ್ಲ, ಅಷ್ಟರಲ್ಲಿ ಅವಳಿಗೆ ಸ್ಕೂಲಿಗೆ ಬಿಡೋ ಅಷ್ಟರಲ್ಲಿ ನಾನು ನಿನ್ನೊಂದು ಸಲ ವಾಷಿಂಗ್ ಮಿಷಿನ್ಗೂ ಕೂಡ ಬಟ್ಟೆನ ಹಾಕೊತಾ ಇದ್ದೀನಿ. ನೆನ್ನೆನೂ ಕೂಡ ವಾಶ್ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಬಿಸಿಲು ಬರೋ ಥರ ಇದೆ, ಬಟ್ ಇಲ್ಲ ಅಂದರೆ ಮುಂದೆಗಡೆ ದಾರನ ಕಟ್ಟಿ ಒಣಗಾಕಬೇಕು. ನಮಗೆ ಬೇರೆ ಎಲ್ಲೂ ಆಪ್ಷನ್ ಇಲ್ಲ, ಮುಂದೆನೇ ಒಣಗಾಕೊಬೇಕು. ಹಾಗಾಗಿ ವಾಷಿಂಗ್ ಮಿಷಿನ್ಗೂ ಕೂಡ ಬಟ್ಟೆ ಎಲ್ಲ ಹಾಕಿ ಶ್ರಾವಣಿನೂ ಕೂಡ ಬಿಟ್ಟು ಎಲ್ಲ ಮಾಡಿ ಬಂದಮೇಲೆ ಹಾಲು ಕೂಡ ಕಾಯಿಸಿಟ್ಟಿದ್ದೆ. ಹಾಲಲ್ಲಿ ಕೆನೆ ಚೆನ್ನಾಗಿ ಬರುತ್ತೆ ರೆಡ್ ಪ್ಯಾಕೆಟಲ್ಲಿ ಅಂತೇಳಿ ಕೆನೆನ ಸ್ಟೋರ್ ಮಾಡೋಣ ಅಂತೇಳಿ ಸ್ಟೋರ್ ಮಾಡ್ತಾ ಇದ್ದೀನಿ. ಹಾಲೇ 4-5 ದಿನದಿಂದ ಚೆನ್ನಾಗಿರುತ್ತೆ ಸ್ಟೋರ್ ಮಾಡೋಕ್ಕೆ. ಏನಕ್ಕಾದ್ರೂ ನೋಡೋಣ, ಬೆಣ್ಣೆ ಮಾಡೋಣ ಅಂತಲೇ ಸ್ಟೋರ್ ಮಾಡ್ತಾ ಇರೋದು, ಹಾಗಾಗಿ ಸ್ಟೋರ್ ಮಾಡ್ತಾ ಇದ್ದೀನಿ. ಅಷ್ಟರಲ್ಲಿ ರಾಘುಗೂ ಕೂಡ ಹೇಳಿದ್ದೆ ತರಕಾರಿ ಸೊಪ್ಪು ಎಲ್ಲ ತಗೊಬನ್ನಿ ಅಂತ. ಅವರು ಕೂಡ ಬಂದಮೇಲೆ ಅವ್ರಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ತರಕಾರಿ ಸಾಂಬಾರು ಮಾಡೋಣ ಅಂತೇಳಿ ಈ ಥರ ಫ್ರೆಶ್ಶಾಗಿ ತರಕಾರಿ ತಂದು ದಿವಸ ನಾನು ತರಕಾರಿ ಸಾಂಬಾರೇ ಮಾಡ್ತೀನಿ. ಆಮೇಲೆ ಬೇರೆ ಬದನೆಕಾಯಿ ಗೊಜ್ಜು ಅಥವಾ ಬೀನ್ಸ್ ಪಲ್ಯನೋ ಅದನ್ನು ಬೇರೆ ನಾನು ಪ್ಲ್ಯಾನ್ ಮಾಡ್ಕೊತೀನಿ ಯಾವತ್ತಾದರೂ ಮಾಡೋದಕ್ಕೆ. ಒಟ್ಟಿಗೆ ಹಿಂಗೆ ತರಕಾರಿ ತಂದಾಗ ಫ್ರೆಶ್ಶಾಗೆ ಯಾವ್ಯಾವ ತರಕಾರಿ ತಂದಿರ್ತಾರೋ ಆ ತರಕಾರಿ ಎಲ್ಲ ಹಾಕಿ ಒಂದು ತರಕಾರಿ ಸಾಂಬಾರನ್ನ ಮಾಡ್ತೀನಿ. ನಾನು ತರಕಾರಿ ಸಾಂಬಾರನ್ನು ಕೂಡ ಸುಮಾರು 3-4 ರೀತಿಲಿ ಮಾಡ್ತೀನಿ. ಒಂದೊಂದು ಸಲ ರುಬ್ಬಿ ಮಾಡ್ತೀನಿ, ಒಂದೊಂದು ಸಲ ಎಲ್ಲ ಒಟ್ಟಿಗೆ ಕೂಗಿಸಿ ಮಾಡ್ತೀನಿ, ಒಂದೊಂದು ಸಲ ಮಸಾಲೆ ಇದು ತರಕಾರಿ ಎಲ್ಲ ಹುರಿದು ಬೇಳೆನ ನೆನೆಸಿ ಆ ಥರನೂ ಮಾಡ್ತೀನಿ. ಅದರಲ್ಲಿ ಇವತ್ತು ಒಂಥರ ತರಕಾರಿ ಸಾಂಬಾರನ್ನ ಮಾಡ್ತಿದ್ದೀನಿ, ಅದನ್ನ ನಿಮಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ತರಕಾರಿ ಎಲ್ಲ ನೀಟಾಗಿ ಸಿಪ್ಪೆ ಎಲ್ಲ ಸುಲಿದು ತೊಳ್ಕೊಂಡಿದ್ದೀನಿ. ನೀವು ಪೂರ್ತಿ ತರಕಾರಿನ ಕಟ್ ಮಾಡಿ ಆದಮೇಲೆ ತೊಳೆದ್ರೆ ಅಷ್ಟು ನ್ಯೂಟ್ರಿಷನ್ ಎಲ್ಲ ಇರೋದಿಲ್ಲ, ಎಲ್ಲ ಹೋಗ್ಬಿಟ್ಟಿರುತ್ತೆ ಅಂತೇಳಿ ಏನು ಅದು ಮೇಲ್ಗಡೆ ಇದನ್ನ ತೆಗೆದ್ಬಿಟ್ಟು ಮತ್ತು ಈ ಬೀನ್ಸಲ್ಲಿ ಆ ನಾರಿನಂಶ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ನಾನು ತೊಳ್ಕೊಂಡಿದ್ದೀನಿ. ಆಮೇಲೆ ಕಟ್ ಮಾಡ್ಕೊತೀನಿ. ಇಲ್ಲಿ ನಾನು ಬೇಳೆ ಮತ್ತು ಹೆಸರು ಬೇಳೆ, ಹೆಸರು ಕಾಳು ಇಷ್ಟನ್ನು ನೆನೆಸಿ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ತರಕಾರಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಅಂತೇಳಿ ಟೊಮೊಟೊ, ಹಸಿರು ಮೆಣಸು, ಇದು ಈರುಳ್ಳಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ 2 ಟೊಮೊಟೊನ ಯೂಸ್ ಮಾಡಿದ್ದೀನಿ. ಒಂದು ಟೊಮೊಟೊ ಯೂಸ್ ಮಾಡಿಬಿಟ್ಟು ಒಂದಕ್ಕೆ ನಿಂಬೆ ಹುಳಿ ಅಂತೀನಿ, ಹುಣಸೆ ಹಣ್ಣು ಕೂಡ ಯೂಸ್ ಮಾಡ್ಕೋಬೋದು. ನಾನು ಟೊಮೊಟೊನೇ ಯೂಸ್ ಮಾಡ್ಕೊತಾ ಇದ್ದೀನಿ. ನಾವು ಈಗ ಹುರಿಬೇಕಾದ್ರೇ ಒಂಥರ ತರಕಾರಿ ಸ್ಮೆಲ್ಲೆಲ್ಲ ಎಷ್ಟು ಚೆನ್ನಾಗಿ ಬರ್ತಿರುತ್ತೆ ಅಂದರೆ ಒಂದ್ಸಲ ಟ್ರೈ ಮಾಡಿ, ಈ ಥರನೂ ಕೂಡ ಮಾಡ್ಬೋದು. ಇವಾಗ ತರಕಾರಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಕಾಳುಗಳು ಕೂಡ ಹಾಕೊತಾ ಇದ್ದೀನಿ. ನಾವು ಇಲ್ಲಿ ರುಬ್ಬಿ ಹಾಕ್ತಾ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಬೇಳೆ, ಹೆಸರು ಬೇಳೆ ಎರಡನ್ನೂ ಹಾಕೊಂಡಿದ್ದೀನಿ, ಸಾಂಬಾರು ಸ್ವಲ್ಪ ಗಟ್ಟಿ ಬರಲಿ ಅಂತೇಳಿ. ಇವಾಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಆದಮೇಲೆ ನಾನಿಲ್ಲಿ 2 ಟೊಮೊಟೊ ಕೂಡ ಹಾಕೊತಾ ಇದ್ದೀನಿ. ಟೊಮೊಟೊನೂ ಕೂಡ ಸ್ವಲ್ಪ ಸಾಫ್ಟ್ ಆದಮೇಲೆ ನಿಮಗೆ ಸಾಂಬಾರು ಪುಡಿ ಎಷ್ಟು ಬೇಕೋ ಅಷ್ಟನ್ನು ಹಾಕೋಬೇಕು. ಸಾಂಬಾರು ಪುಡಿ ಹಾಕಿದ್ಮೇಲೂ ಕೂಡ ಸ್ವಲ್ಪ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗಂತೂ ಆ ಸಾಂಬಾರು ಪುಡಿದು ಏನು ಒರ್ಜಿನಲ್ ಸ್ಮೆಲ್ ಇರುತ್ತೋ ಅದು ಬರ್ತಾನೆ ಸ್ಟಾರ್ಟ್ ಆಗಿರುತ್ತೆ ಇವಾಗ ಸಾಂಬಾರು ಮಾಡೋದಕ್ಕೂ ಮುಂಚೆನೇ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಿಮಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ಳಿ. ಸ್ವಲ್ಪ ತೆಳ್ಳನೆ ಬರುವಂಥದ್ದು ಇದು ಸಾಂಬಾರು. ಇವಾಗ ಸ್ವಲ್ಪ ನೀರೆಲ್ಲ ಹಾಕೊಂಡಾದ್ಮೇಲೆ ಕಾಯಿ ತುರಿ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ನೀಟಾಗಿ ಒಂದು ಮಿಕ್ಸ್ ಕೊಟ್ಟು ಒಂದು ವಿಷಲ್ನ ಕೂಗಿಸ್ಕೊಳ್ಳಿ.
ಒಂದು ವಿಸಲ್ನ ಕೂಗಿ ಆದಮೇಲೆ ಸ್ವಲ್ಪ ವಿಷಲೆಲ್ಲ ಹೋಗುತ್ತಲ್ಲ, ಆಗ ಸ್ವಲ್ಪ ಬೇಯಿಸ್ಕೊಳ್ಳಿ. ಯಾಕಂದರೆ ಕುಕ್ಕರಿಂದ ಇಳಿದ ತಕ್ಷಣವೇ ಅದು ಸ್ವಲ್ಪ ತೆಳ್ಳೆ ಥರನೇ ಇರುತ್ತೆ. ಒಂದೇ ಒಂದು ಕುದಿ ಕುದಿಸ್ಕೊಂಡ್ರೆ ಆಗ ಅದು ನಾರ್ಮಲ್ ಅದಕ್ಕೆ ಬಂದಿರುತ್ತೆ. ಸಾಂಬಾರು ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿಗೆ ಬಂದಿರುತ್ತೆ. ಹಾಗಾಗಿ ಈಗ ಸಾಂಬಾರು ಕೂಡ ಆಗಿದೆ. ನಾನು ಮಧ್ಯಾಹ್ನಕ್ಕೆ ಮುದ್ದೆ ಏನು ಮಾಡೋಕ್ಕೋಗಲಿಲ್ಲ, ರೈಸೇ ಸಾಕು ಅಂತೇಳಿ. ಶ್ರಾವಣ್ಯನೂ ಇರ್ತಾಳಲ್ವ ನೈಟ್ಗೆ, ಹಾಗಾಗಿ ನೈಟೇ ಮಾಡೋಣ ಮುದ್ದೆನ ಅಂದ್ಕೊಂಡೆ. ಹಾಗಾಗಿ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಬಿಸಿ ಬಿಸಿ ತರಕಾರಿ ಸಾಂಬಾರು, ಅನ್ನ ಸಾಂಬಾರು ಜೊತೆಗೆ ಒಂದು ಸೌತೆಕಾಯಿ. ನಮ್ಮನೇಲಿ ಜಾಸ್ತಿ ಉಪ್ಪಿನಕಾಯಿ, ಹಪ್ಳ ಆ ಥರದ್ದೆಲ್ಲ ನಾನು ಏನು ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ. ನಾನು ಪ್ರತಿ ಊಟಕ್ಕೂ ಸೌತೆಕಾಯಿ ಮಾತ್ರ ಯೂಸ್ ಮಾಡ್ತೀನಿ ಯಾವಾಗ್ಲೂ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಚಳಿ ವೆದರ್ಗೆ ಈ ಥರ ಫ್ರೆಶ್ ತರಕಾರಿ ತಂದ ತಕ್ಷಣ ತರಕಾರಿ ಸಾಂಬಾರು ಮಾಡೋದು. ನೀವು ಫ್ರಿಜ್ಜಲ್ಲಿ ಇಟ್ಟು ಮಾಡೋದ್ಕಿಂತ ಹಿಂಗೆ ತಂದ ತಕ್ಷಣ ಮಾಡಿದ್ರೇ ಅದ್ರ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ಈಗ ಊಟ ಎಲ್ಲ ಆದಮೇಲೆ ನಾನು ಟೊಮೊಟೊನ ಜಾಸ್ತಿ ಇತ್ತು, ಹಾಗಾಗಿ ಟೊಮೊಟೊ ಕೆಚಪ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಮನೇಲೂ ಮಾಡ್ಬೋದು, ಚೆನ್ನಾಗಿರುತ್ತೆ, ಹೊರ್ಗಡೆಗಿಂತನೂ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಹಣ್ಣಾಗಿರುವಂಥ ಟೊಮೊಟೊ ತೊಗೊಳ್ಳಿ, ಅದರಲ್ಲಿ ನೀವು ಜಾಮ್ ಟೊಮೊಟೊನ ತೊಗೊಂಡ್ರೆ ತುಂಬ ಒಳ್ಳೆಯದು. ಆ ಮಧ್ಯದಲ್ಲಿ ಏನಿರುತ್ತೆ ಅದನ್ನೆಲ್ಲ ತೆಗೆದ್ಬಿಟ್ಟು 2 ಹೋಳು ಮಾಡಿಕೊಂಡು ಈಗ ಒಂದು ಗ್ಲಾಸಲ್ಲಿ ನೀರು ಹಾಕ್ಕೊತಾ ಇದ್ದೀನಿ. ತುಂಬ ನೀರು ಹಾಕೋಬೇಡಿ, ಒಂದೇ ಒಂದು ವಿಷಲ್ನ ಕೂಗಿಸ್ಕೊಂಡ್ರೆ ಸಾಕು. ಇವಾಗ ನೋಡಿ, ಆಲ್ಮೋಸ್ಟು ಒಂದೇ ಒಂದು ಗ್ಲಾಸ್ ಹಾಕಿದ್ರೂ ಸ್ವಲ್ಪ ಅದು ನೀರು ಬಿಟ್ಕೊಂಡಿದೆಯಲ್ವ, ಹಾಗಾಗಿ ಜಾಸ್ತಿ ನೀರೇ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಎರಡನ್ನೂ ಡಿವೈಡ್ ಮಾಡಿ ಆ ಮೇಲ್ಗಡೆ ಸಿಪ್ಪೆ ಏನಿದೆ ಅದನ್ನು ತೆಗಿಬೇಕು, ಆರಿದ ಮೇಲೆ ತೆಗಿಬೇಕು. ಸ್ವಲ್ಪ ಇದು ಪ್ರೊಸೀಜರ್ ಮಾಡೋದು ಈಸಿ ಆದ್ರೂ ಸ್ವಲ್ಪ ಪ್ರೊಸೀಜರ್ ಕಷ್ಟ, ಯಾಕಂದರೆ ಆರಿದ್ಮೇಲೆ ಮಾಡಬೇಕಲ್ಲ. ಹಾಗಾಗಿ ಈಗ ಸ್ವಲ್ಪ ಆರಿತ್ತು, ಹಾಗಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ನಾನು ಟೀ ಸೋಸುವಂಥದ್ರಲ್ಲಿ ಸೋಸ್ಕೊಳ್ಳೋಣ ಅಂತ ಹೋದೆ, ಬಟ್ ಅದು ಟೀ ಸೋಪೆಲ್ಲ ಇದೆಯಲ್ಲ ಅದೆಲ್ಲ ಅಲ್ಲಲ್ಲೇ ಅಂಟ್ಕೊಬಿಟ್ಟಿದೆ ಸೈಡಲ್ಲಿ, ಹಾಗಾಗಿ ಅದು ಬೀಳಲಿಲ್ಲ. ಹಾಗಾಗಿ ನಾವು ಅಕ್ಕಿ ಹಿಟ್ಟು ಗೋಧಿ ಹಿಟ್ಟೆಲ್ಲ ಒಂದ್ರಿ ಆಡ್ತೀವಲ್ಲ ಅದರಲ್ಲೇ ಮಾಡ್ಕೊತಾ ಇದ್ದೀನಿ. ಅದು ಯಾವಾಗಲೂ ಅದರಲ್ಲೂ ಮೂರು ಇರುತ್ತೆ ಅಲ್ವಾ, ಸಣ್ಣದು ದಪ್ಪದು, ಅದರಲ್ಲಿ ಮೀಡಿಯಮಲ್ಲಿ ತೊಗೊಂಡು ನೀಟಾಗಿ ಅದನ್ನ ಫಿಲ್ಟ್ರ್ ಮಾಡ್ಕೊಬೇಕು. ಯಾಕಂದರೆ ಟೊಮೊಟೊ ಕೆಚಪ್ ನಿಮಗೆ ಸಾಫ್ಟಾಗಿ ಬರಬೇಕಲ್ವ, ಹಾಗಾಗಿ ನೀವು ಫಿಲ್ಟ್ರ್ ಮಾಡಲೇಬೇಕು. ನಾನು ಒಂದ್ಸಲಿ ಫಿಲ್ಟ್ರ್ ಮಾಡಾದಮೇಲೆ ನಿನ್ನ ಒಂದ್ಸಲ ಅದನ್ನ ಮಿಕ್ಸರ್ ಜಾರ್ಗೆ ಹಾಕ್ಬಿಟ್ಟು ಇವಾಗ ಇನ್ನೊಂದ್ಸಲ ಮಾಡಿದ್ದು ನೋಡಿ, ಈ ಬೀಜ ಏನಿರುತ್ತೋ ಅದೆಲ್ಲ ಹೋಗಬಾರ್ದು ಒಳಗಡೆಗೆ, ಆ ಥರ ಫಿಲ್ಟ್ರ್ ಮಾಡ್ಕೊಬೇಕು. ಫುಲ್ ನೈಸ್ ಪೇಸ್ಟ್ ಆಗಬೇಕು. ಇವಾಗ ನೀವು ಯಾವುದ್ರಲ್ಲಿ ಟೊಮೊಟೊ ಕೆಚಪ್ನ ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ಬಾಣಲಿಗೆ ಹಾಕೊಬೇಕು ಅದನ್ನ ಪ್ಯೂರಿನ. ನೀವು ಆವಾಗಲೇ ನೀರನ್ನ ನಾನು ತೆಗೆದಿಟ್ಟಿದ್ನಲ್ಲ ಅದೇ ನೀರನ್ನ ಯೂಸ್ ಮಾಡ್ಕೊತೀನಿ. ಇದಕ್ಕೆ ಜಾಸ್ತಿ ನೀರು ಹಾಕೋದು ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು. ಇವಾಗ ಇದನ್ನು ಸ್ವಲ್ಪ ತಿರುಗಿಸ್ಬಿಟ್ಟು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸ್ಕೊಬೇಕು. ಇದು ನಿಮಗೆ ಸಾಸು ನೋಡಿರ್ತೀರಲ್ಲ, ಆ ಸಾಸ್ ಅದಕ್ಕೆ ಬರಬೇಕು, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕು ಇದನ್ನ. ಈಗ ಅರ್ಧ ಬೆಂದಾಗಿದೆ. ನಾನಿಲ್ಲಿ 3 ಟೇಬಲ್ ಸ್ಪೂನ್ ಆಗುವಷ್ಟು ಶುಗರ್ನ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಥರ ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ನಮ್ಮದು ಖಾರದ ಪುಡಿ ಖಾರ ಇಲ್ಲ, ಬಟ್ ಕಲ್ಲರ್ ಇದೆ, ಹಾಗಾಗಿ ನಾನು 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ನೀಟಾಗಿ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿ.
ಇವಾಗ ಅದನ್ನು ಮುಚ್ಚಿ ಬೇಯಿಸ್ಕೊಬೇಕು, ಇಲ್ಲ ಅಂದರೆ ಅದು ಸ್ವಲ್ಪನೇ ಅಲ್ವಾ ಇರೋದು, ಥಿಕ್ನೆಸ್ ಇರುತ್ತಲ್ಲ ಗಟ್ಟಿ, ಮುಖಕ್ಕೆಲ್ಲ ಸಿಡಿಯುತ್ತೆ ಮತ್ತು ಅಡುಗೆ ಮನೆಯಲ್ಲೆಲ್ಲ ಸಿಡಿಯುತ್ತೆ. ನೀವು ಆದಷ್ಟು ಓಪನ್ ಮಾಡಿದಾಗ ಆಫ್ ಮಾಡಿಬಿಟ್ಟು ತಿರುಗಿಸ್ಬಿಟ್ಟು ಪುನಃ ಮುಚ್ಚುವಾಗ ಆನ್ ಮಾಡ್ಕೊಳ್ಳಿ, ಆಗ ಬೆಟರ್ ಅಂತಲೇ ಅನಿಸುತ್ತೆ. ಇವಾಗ ನಾನು ಆಲ್ಮೋಸ್ಟ್ ಆಗಿದೆ ಇದು. ಈ ಉದ್ದಕ್ಕೆ ನಾನು ಒಂದೇ ಒಂದು ಟೇಬಲ್ ಸ್ಪೂನ್ ವೆನಿಗರ್ನ ಹಾಕ್ತಾಯಿದ್ದೀನಿ. ಈ ಥರ ಬಾಟಲ್ಗಳು ಎಲ್ಲ ಮೋರು ರೇಷನ್ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಇದು. ಇವಾಗ ಇದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಾನು ಒಂದು ಸ್ವಲ್ಪ ಇದನ್ನು ಕೂಡ ಬೇಯಿಸ್ಕೊತೀನಿ. ನಿಮಗೆ ಇನ್ನೂ ನೈಸ್ ಪೌಡ್ರ್ ಬೇಕು ಅಂತಂದರೆ ನಾನು ಮುಂದೆ ತೋರಿಸ್ತೀನಿ. ಈ ಹದಕ್ಕೆ ನೀವು ಬಿಟ್ಕೊಬೋದು. ಈಗ ಒಂದು ಪ್ಲೇಟ್ಗೆ ಹಾಕಿದಾಗ ನೀವು ಡೌನ್ ಮಾಡಿದಾಗ ಅಲ್ಲಿ ನೀರಿನ ಅಂಶ ಬರಬಾರ್ದು, ಸಾಸೆ ಕೆಳಗೆ ಬರಬೇಕು. ಆವಾಗ ಇದು ಕರೆಕ್ಟಾಗಿ ಮೆಜರ್ಮೆಂಟ್ಗೆ ಆಗಿದೆ ಅಂತ ಅರ್ಥ. ಇಷ್ಟನ್ನೇ ನೀವು ಕೂಲ್ ಆದಮೇಲೆ ಒಂದು ಬಾಟ್ಲಿಗೆ ಹಾಕ್ಕೊಳ್ಳೋದು ಅಥವಾ ಏನೋ ಸ್ಟೋರ್ ಮಾಡ್ಕೋಬೋದು. ಇನ್ನೂ ನೈಸಾಗೆ ಬೇಕು ಅಂದರೆ ಹಿಂಗೆ ಒಂದು ಜಾರಲ್ಲಿ ಸ್ವಲ್ಪ ನೀರು ಇರಬಾರ್ದು, ಡ್ರೈ ಇರಬೇಕು ಜಾರು. ಆ ಜಾರ್ಗೆ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡ್ರೆ ಇನ್ನೂ ನೈಸಾಗೆ ಆಗುತ್ತೆ. ನೀವು ಅಂಗಡಿಯಿಂದ ತರ್ತಿರಲ್ಲ ಅದಕ್ಕಿಂತನೂ ಚೆನ್ನಾಗಿತ್ತೆ. ನನ್ನ ಮಗಳಿಗಂತೂ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಒಂದು ಬಾಕ್ಸಿಗೆ ನಾನು ಸ್ಟೋರ್ ಮಾಡ್ಕೊತಾ ಇದ್ದೀನಿ. ಫುಲ್ ಆರಿದ್ಮೇಲೆ ನೀವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲೋ ಇಟ್ಕೊಬೋದು. ನೀವು ಹೊರ್ಗಡೆನೂ ಒಂದು ವಾರದ ತನಕನೂ ಇಟ್ಕೊಬೋದು, ಏನೂ ಆಗೋದಿಲ್ಲ ಇದು. ಇವಾಗ ಅಷ್ಟರಲ್ಲಿ ಶ್ರಾವಣ್ಯ ಕೂಡ ಬಂದ್ಲು. ಸಾಯಂಕಾಲದೊತ್ತು ಅವರಪ್ಪನೇ ಹೋಗಿ ಕರ್ಕೊಂಬರ್ತಾರೆ, ನಾನೇನು ಹೋಗಿ ಪಿಕ್ ಮಾಡೋದಿಲ್ಲ. ಅವಳು ಬಂದಮೇಲೆ ಮಳೆ ಬರ್ತಿದ್ದಾಗ ಏನಾದರೂ ಮಾಡಿದ್ದೀರಾ ಮಾಡಿದ್ದೀರಾ ಅಂದ್ಕೊಂಡೇ ಬರ್ತಿರ್ತಾಳೆ. ಹಾಗಾಗಿ ಹೆಂಗಿದ್ರು ಟೊಮೊಟೊ ಸಾಸ್ ಮಾಡಿದ್ನಲ್ಲ, ಹಾಗಾಗಿ ಬ್ರೆಡ್ ಕೂಡ ಇತ್ತು. ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಬ್ರೆಡ್ಡು ಟೋಸ್ಟ್ ಮಾಡಿಬಿಟ್ಟು ಅದಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹಚ್ಚಿರೋದು, ಹಸಿರು ಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಚಿರೋದು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದೇ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದಕ್ಕೆ ಈರುಳ್ಳಿನೂ ಕೂಡ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಯಾಕಂದರೆ ಕ್ಯಾಪ್ಸಿಕಮ್ನು ಕೂಡ ನಾನು ಇದೇ ಮೆಜರ್ಮೆಂಟ್ಗೆ ಹಚ್ಕೊಂಡಿದ್ದೀನಿ. ಹಾಗಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಕ್ಯಾಪ್ಸಿಕಮ್ಮು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇದಕ್ಕೆ ನೀವು ಫುಲ್ಲು ಎಲ್ಲ ಸಣ್ಣ ಸಣ್ಣದಾಗಿ ಹಚ್ಚಿ ತರಕಾರಿ ಕೂಡ ಹಚ್ಚಿ ಕೂಡ ಮಾಡ್ಬೋದು. ಈಗ ನಾನು ಅರ್ಜೆಂಟಿಗೆ ಮಾಡ್ತಿರೋದ್ರಿಂದ ತರಕಾರಿ ಎಲ್ಲ ಹಚ್ಚಕ್ಕೆ ಹೋಗಲಿಲ್ಲ. ಇವಾಗ ನಿಮ್ಗೆ ಎಷ್ಟು ಉಪ್ಪು ಬೇಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಒಂದು ಕ್ಯಾರೆಟು ತುರಿದಿರುವಂಥದ್ದು ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ಬೀನ್ಸು, ಗೆಡ್ಡೆಕೋಸು ಎಲ್ಲನೂ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ಸ್ವಲ್ಪನೇ ಸ್ವಲ್ಪ ಹಚ್ಕರದ ಪುಡಿ ಮತ್ತು ಗರಂ ಮಸಾಲಾನು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಚಾಟ್ ಮಸಾಲ ಅಂತ ಸಿಗುತ್ತಲ್ಲ, ಅದನ್ನು ಕೂಡ ಹಾಕೋಬೋದು. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಬೇಗನೆ ಆಗಿಬಿಡುತ್ತೆ ಈ ಪಲ್ಯ, ತುಂಬ ಲೇಟ್ ಅಂತ ಏನಿಲ್ಲ. ಹಾಗಾಗಿ ಪಲ್ಯ ಕೂಡ ರೆಡಿ ಆಯಿತು. ಹಾಗೆ ಟೋಸ್ಟ್ ಮಾಡೋದಕ್ಕೆ ಬೆಣ್ಣೆ ಕೂಡ ತರಿಸಿದ್ದೆ. ನಾನು ಬೆಣ್ಣೆ ಯಾವಾಗಲೂ ಸ್ಟೋರ್ ಮಾಡೋದಿಲ್ಲ, ಇಲ್ಲೇ ನಮ್ಮ ಮನೆ ಹತ್ರ ನಂದಿನಿ ಬೂತಲ್ಲೇ ತರಿಸ್ಕೊಂಡಿದ್ದೀನಿ. ಒಂದು ಚಿಕ್ಕ ಚಿಕ್ಕ ಪ್ಯಾಕೆಟ್ 2 ಬರುತ್ತೆ. ಅದನ್ನು ಇವಾಗ ಬ್ರೆಡ್ನ ಟೋಸ್ಟ್ ಮಾಡ್ಕೊತಾ ಇದ್ದೀನಿ ಬೆಣ್ಣೆ ಹಾಕ್ಬಿಟ್ಟು. ನೀವು ಎರಡು ಕಡೆನೂ ನೀಟಾಗಿ ಬೆಣ್ಣೆ ಹಾಕ್ಬಿಟ್ಟು ಟೋಸ್ಟ್ ಮಾಡ್ಕೋಬೋದು. ನಿಮಗೆ ತುಪ್ಪ ಬೇಕು ಅಂದರೆ ತುಪ್ಪನೂ ಕೂಡ ಹಾಕೋಬೋದು. ಅದಕ್ಕಿಂತ ಬೆಣ್ಣೆನೇ ಬೆಟರ್ ಅಂತ ಅನಿಸುತ್ತೆ ಇದಕ್ಕೆಲ್ಲ.
ಇವಾಗ ಇದನ್ನ ನೀಟಾಗಿ ಟೋಸ್ಟ್ ಮಾಡ್ಕೊತಾ ಇದ್ದೀನಿ. ನಾನು ಕಾವಲಿನೇ ಇಟ್ಕೊಬೇಕಿತ್ತು, ಅಗ್ಳಕ್ಕಿತ್ತಲ್ಲ, ಒಂದೇ ಸಲ 4 ಆಗ್ತಿತ್ತು. ನಾನು ಇದನ್ನೇ ಇಟ್ಕೊಂಡ್ಬಿಟ್ಟೆ, ಚಿಕ್ಕದಾಯಿತು, ಹಾಗಾಗಿ ಒಂದೊಂದೇ ಮಾಡೋಕ್ಕಾಗ್ತಾ ಇರೋದು ಇದರಲ್ಲಿ. ಇವಾಗ ಇದಾಗಿದೆ. ಒಂದಕ್ಕೆ ನಾವು ಮಾಡಿಟ್ಟಿರುವಂಥ ಮಿಶ್ರಣನೂ ಕೂಡ ಹಾಕೊತಾ ಇದ್ದೀನಿ. ಇವಾಗ್ಲೂ ನೀವು ಚೀಸ್ ಕೂಡ ಹಾಕೋಬೋದು, ಮತ್ತು ಇದ್ರ ಮೇಲೆ ಮಯೋನೀಸ್ ಸಾಸ್ ಕೂಡ ಹಾಕೋಬೋದು, ಮತ್ತು ಕೆಚಪ್ ಕೂಡ ಹಾಕೋಬೋದು. ನಾನು ಒಳಗಡೆಗೇನು ಕೆಚಪ್ ಹಾಕೋಕ್ಕೆ ಹೋಗಲಿಲ್ಲ, ಯಾಕಂದರೆ ಬಿಸಿ ಇರುತ್ತಲ್ಲ, ಹಾಗಾಗಿ ಆಮೇಲೆ ಹಾಕ್ಕೊಡ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.